Hi hello friends, welcome back to BGRS YouTube channel. ನಾನಿವತ್ತು ಕೆಂಪು ದಾಸವಾಳದ ತಂಬುಳಿ. ನಿಮಗೆ ದಾಸವಾಳದ ಹೂವು ಯಾವ ಕಲರ್ ಬೇಕಾದ್ರೂ ಉಪಯೋಗಿಸ್ಬೋದು. ದಾಸವಾಳ ತುಂಬ ತಂಪು ಮತ್ತು ಕೂದಲ ಬೆಳವಣಿಗೆ ಅದರ ಮಹತ್ವ ಬಹು ಇದೆ. ಅದರ ಎಲೆಗಳನ್ನು ನಾವು ಗ್ರೈಂಡ್ ಮಾಡಿಕೊಂಡು ತಲೆಗೆ ಹಾಕ್ಕೊಂಡ್ರೆ ಒಂದು ಅರ್ಧ ಗಂಟೆ ನೆನೆದ್ಬಿಟ್ಟು ಅದನ್ನು ಸ್ನಾನ ಮಾಡಿದ್ರೆ ಅದು ತುಂಬ ಸಿಲ್ಕಿ ಥರ, ಶಾಂಪೂ ಕಂಡೀಷನರ್ ಥರ ಅದು ಇರುತ್ತೆ. ಮತ್ತು ನಮ್ಮ ಕೂದಲ ಬೆಳವಣಿಗೆಗೆ ಅದು ತುಂಬ ಒಳ್ಳೆಯದು. ಇವತ್ತು ನಾನಿವಾಗ ದಾಸವಾಳ ಹೂವಿನ ತಂಬುಳಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫಸ್ಟು ದಾಸವಾಳನ ಬಿಡಿಸ್ಕೊಂಬಂದು ತೊಳೆದು ಈಗ ಎಲೆಗಳನ್ನ ನಾನು ಬಿಡಿಸ್ಕೊತೀನಿ. ತುಂಬ ಬಹಳ ಈಸಿ, ಒಂದು 5 ನಿಮಿಷದಲ್ಲಾಗತ್ತೆ ಇದು. ಮನೆಯಲ್ಲಿ ನಾವು ಹೂವಿನ ಕುಂಡದಲ್ಲೇ ಬೆಳಿಬೋದು ದಾಸವಾಳದ ಗಿಡ. ನಾವು ಇದನ್ನು ಫಸ್ಟು ತೊಳ್ಕೊಂಡು ಈ ಎಲೆ ದಳಗಳನ್ನ ಮಾತ್ರ, ಈ ಕುಸುಮ ಎಲ್ಲ ಬೇಡ, ದಳಗಳನ್ನು ಬಿಡಿಸ್ಕೊಂಡು 5 ನಿಮಿಷದಲ್ಲಿ ತಂಬುಳಿ ಮಾಡ್ಬೋದು. ಇದು ಈ ಬೇಸಿಗೆ ಕಾಲಕ್ಕೆ ದೇಹಕ್ಕೆ ತುಂಬ ತಂಪು. ಇದನ್ನು ಮಾಮೂಲಿ ತಂಬುಳಿ ಥರ ತುಪ್ಪದಲ್ಲಿ ಬಾಡಿಸ್ಕೊಂಡು ಜೀರಿಗೆ ಮತ್ತು ಒಂದೆರಡೇ ಎರಡು ಮೆಣಸು ಹಾಕ್ಕೊಂಡಿದ್ದೀನಿ. ನೀವು ಮೆಣಸು ಹಾಕ್ಕೊಳ್ಳದೆ ಇದ್ದರೂ ಪರವಾಗಿಲ್ಲ. ಮೆಣಸು ಇವಾಗ ಸೆಕೆಗಾಲ ಆದ್ದರಿಂದ ಮೆಣಸು ಕಮ್ಮಿ ಉಪಯೋಗಿಸಿದ್ರೆ ಒಳ್ಳೆಯದು. ನೋಡಿ, ಇದನ್ನು ಬಿಡಿಸ್ಕೊಂಡಿದ್ದೀನಿ. ಈಗ ನಾವು ಒಂದು ಸ್ಪೂನ್ ತುಪ್ಪ ಹಾಕಿ ಬಾಡಿಸ್ಕೋಬೇಕಾಗತ್ತೆ ದಾಸವಾಳದ ದಳಗಳನ್ನು. ಜೀರಿಗೆ ಹಾಕ್ಕೊಳ್ಳೋದು. ಜೀರಿಗೆ ಜೊತೆ ನಾಲ್ಕೇ ನಾಲ್ಕು ನಾನು ಮೆಣಸು ಹಾಕ್ಕೊಂಡಿದ್ದೀನಿ. ಮೆಣಸು ಹಾಕ್ಕೊಳ್ದೇ ಇದ್ದರೂ ನಡೆಯುತ್ತೆ. ಈಗ ದಳ ಹಾಕ್ಕೊಂಡಿದ್ದೀನಿ. ದಳನ ಬಾಡಿಸ್ಕೊಳ್ಳೋದು. ಇದು ಆರಿದ್ಮೇಲೆ ಇಷ್ಟೇ ಆಫ್ ಮಾಡಿಬಿಟ್ಟು, ಇದಾರಿದ್ಮೇಲೆ ಕೊಬ್ಬರಿ, ಮೊಸರು, ಒಂದು ಚಿಟಿಕೆ ಉಪ್ಪು, ತುಂಬಾ ಉಪ್ಪು, ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಮಾಮೂಲಿ ಗ್ರೈಂಡ್ ಮಾಡಿಕೊಂಡು ತಂಬುಳಿ ಮಾಡ್ಕೊಳ್ಳೋದು. ಇದಕ್ಕೆ ಒಂದು ಕಪ್ ಕೊಬ್ಬರಿ ಹಾಕಿದ್ದೀನಿ. ಆಮೇಲೆ ಒಂಚೂರು ಮೊಸರು ಹಾಕಿದ್ದೀನಿ. ಆಮೇಲೆ ಅದಕ್ಕೆ ನೀರು ಹಾಕ್ಕೋಬೋದು. ಒಂದು ಕಾಳು ಉಪ್ಪು, ಒಂದು 4 ಹರಳು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಇದಿಷ್ಟನ್ನು ನಾನಿವಾಗ ಮಿಕ್ಸಿ ಗ್ರೈಂಡರಲ್ಲಿ ಮಿಕ್ಸ್ ಮಾಡ್ಕೊತೀನಿ. ನಾವು ತಂಬುಳಿ ನೀರಾಗೆ ಮಾಡ್ಕೊಳ್ತೀನಿ, ನೀರು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮೊದಲನ್ನಕ್ಕೆ ಹಾಕ್ಕೊಂಡ್ರೆ ದೇಹಕ್ಕೆ ತಂಪು. ಇದಕ್ಕೆ ಇವಾಗ ನಾನು ಮಾಮೂಲಿ ಒಗ್ಗರಣೆ ಕೊಡ್ತೀನಿ. ಕರಿಬೇವು, ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಡ್ತೀನಿ. ನಾನು ಇದಕ್ಕೆ ತುಪ್ಪದ ಒಗ್ಗರಣೆ ಕೊಡ್ತಾಯಿದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಉಪಯೋಗಿಸಿರ್ಲಿಲ್ಲ, ಅದಕ್ಕೋಸ್ಕರ ತುಪ್ಪ ಮತ್ತು ಸಾಸಿವೆ ಹಾಕಿದ್ದೀನಿ. ಇದಾದಮೇಲೆ ಕರಿಬೇವು, 2 ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಈಗ ಒಗ್ಗರಣೆ ಹಾಕಿದ್ದೀನಿ. ಈಗ Thanks for watching this video. Please like, share and subscribe to our channel.